ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿ ಸ್ನೇಹಿತರೆ ಹಾಗೂ ಹಿರಿಯರೇ, ಇನ್ವೆಸ್ಟ್ ಕರ್ನಾಟಕ 2025 ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ 2025 ಇವತ್ತು ಕನ್ಕ್ಲೂಡ್ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ, ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಾವು 11ನೇ ತಾರೀಕಿಗೆ ಸಾಯಂಕಾಲ ಇನಾಗ್ರೇಷನ್ ಸೆರೆಮನಿ ಹಮ್ಮಿಕೊಂಡ್ವಿ. 12, 13 2 ದಿವಸಗಳ ಕಾಲ ನಿರಂತರವಾಗಿ ಎಲ್ಲ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸಸ್ಸು, ಈವೆಂಟ್ಸು ಕೂಡ ನಡ್ಕೊಂಡು ಬಂತು. ಇವತ್ತು ಕೂಡ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಂತರ ಈ ವ್ಯಾಲಿಡಿಕ್ಟರಿ ಸಮಾರಂಭ ಏನಿದೆ, ಮುಕ್ತಾಯ ಸಮಾರಂಭದಲ್ಲಿ ವೆಂಚುರೈಸ್ ಸ್ಟಾರ್ಟಪ್ ಕ್ಯಾಪಿಟಲ್ ಏನು ಸ್ಟಾರ್ಟಪ್ಸ್ಗಳಿಗೆ ಒಂದು ಅವಾರ್ಡ್ಸ್ ಕೊಡೋ ಮೂಲಕ ಮತ್ತು MOUsನ ಸೈನ್ ಮಾಡೋ ಮೂಲಕ ನಾವು ಭಾಳ ಒಂದು ಭವ್ಯ ರೀತಿಯಲ್ಲಿ ಇವತ್ತೊಂದು ಸಹ ಇದನ್ನು ನಾವು ಕನ್ಕ್ಲೂಡ್ ಮಾಡಿದ್ದೀವಿ. ನಾನು ಪ್ರಥಮವಾಗಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅವರ ಒಂದು ನೇತೃತ್ವ, ಮಾರ್ಗದರ್ಶನ ನಮಗೆ ಭಾಳ ಒಂದು ಶಕ್ತಿಯನ್ನು ತುಂಬಿತು. ಅವರ ಕಾಲಿಗೆ ಪೆಟ್ಟಾಗಿದ್ರೂ ಕೂಡ ಇವತ್ತು ಇನಾಗ್ರೇಷನ್ ಸೆರೆಮನಿಯಲ್ಲಿ ಅವರು ಬಂದು ಸುಮಾರು 2:30-3 ಗಂಟೆ ಕುಂತು ನಮಗೆ ಕಾರ್ಯಕ್ರಮಕ್ಕೆ ಶೋಭೆ ತರುವ ಕೊಡುವ ಮೂಲಕ ಸಂದೇಶವನ್ನು ಕೊಟ್ಟರು. ಅವರ ಅನುಪಸ್ಥಿತಿ ನಮ್ಗೆ ಕಾಡ್ತಾ ಇತ್ತು. ಉಪಮುಖ್ಯಮಂತ್ರಿಗಳು 4 ದಿನಗಳು, ಸಂಪೂರ್ಣ 4 ದಿನಗಳು ಇವತ್ತು ತಮ್ಮೆಲ್ಲ ಕಾರ್ಯಗಳನ್ನ ಬಿಟ್ಟು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಂತ DK Shivakumar ಅವ್ರಿಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನ, ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಇದಕ್ಕೆ ಭಾಳಷ್ಟು ಶ್ರಮ, ಇಂಡಸ್ಟ್ರಿಯಲ್ ಇನ್ವೆಸ್ಟ್ ಮೀಟ್ ಏನಾಯಿತು, ಇದನ್ನು ನಾವು 6 ತಿಂಗಳಿಂದ ನಾವು ಇದನ್ನು ಆಯೋಜನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಜಗತ್ತಿನಾದ್ಯಂತ ಎಲ್ಲ ಕಡೆ ನಾವು ಸುತ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯಾಕೆ ನೀವು ಹೂಡಿಕೆ ಮಾಡಬೇಕು ಅಂಥೇಳಿ ಮನವರಿಕೆಯನ್ನು ಅಮೆರಿಕಾದಲ್ಲಿ, ಜಪಾನ್ನಲ್ಲಿ, ಕೊರಿಯಾದಲ್ಲಿ, ಯುರೋಪ್ನಲ್ಲಿ ಎಲ್ಲ ಕಡೆ ಇವತ್ತೊಂದು ದಿವಸ ನಾವು ಮಾಡಿಕೊಟ್ಟು, ಇಲ್ಲಿನೂ ಕೂಡ ಭಾರತ ದೇಶದಲ್ಲಿ ಡೆಲ್ಲಿ, ಮುಂಬೈ, ಚೆನ್ನೈದಲ್ಲಿನೂ ಕೂಡ ನಾವು ರೋಡ್ ಶೋಸ್ ಮಾಡೋ ಮೂಲಕ ಮತ್ತು ಎಲ್ಲ ಕಡೆಯೂ ಕೂಡ ನಾವು ಇನ್ವೆಸ್ಟರ್ಸನ್ನ ಭೇಟಿಯಾಗಿ ಅವ್ರಿಗೆ ಕರ್ನಾಟಕ ಒಂದು ಇಕೋಸಿಸ್ಟಮ್ ಇದೆ, ನಾವು ಪರಿಸರ ಸ್ನೇಹಿ ಏನು ಇಲ್ಲಿ ಪರಿಸರ ಇದೆ ಉದ್ಯೋಗವನ್ನು ಹೂಡಲಿಕ್ಕೆ, ತಮ್ಮ ಬಂಡವಾಳವನ್ನು ಹೂಡಲಿಕ್ಕೆ ಅಂತ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟಿದ್ವಿ. ಇವತ್ತು ಅದರ ಪ್ರಯುಕ್ತ ಇವತ್ತು ಸಹ ಭಾಳ ಸಂತೋಷದಿಂದ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಾವು ಸುಮಾರು ನಾವು ಅನಿಸಿದ ಹಾಗೆ 10,27,378 ಕೋಟಿ ರೂಪಾಯಿ ಇವತ್ತು ಬಂಡವಾಳ ಹೂಡಿಕೆ ಇವತ್ತು ಸಹ ಹರಿದು ಬರ್ತಾ ಇದೆ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಇದನ್ನ ಕಾಪೀಸ್ನು ಒದಗಿಸ್ತೀವಿ. 10,27,378 ಕೋಟಿ ರೂಪಾಯಿ ಇವತ್ತಿನ ದಿವಸ ಇನ್ವೆಸ್ಟ್ಮೆಂಟ್ಸ್ ನಮಗೆ ಬರ್ತಾ ಇದೆ. 6 ಲಕ್ಷ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದ್ದಾವೆ. 6 lakhs, 6 lakh ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದ್ದಾವೆ. 75% ಇನ್ವೆಸ್ಟ್ಮೆಂಟ್ಸ್ ಏನಿದೆ, ಬಹಳಷ್ಟು ಸಮಯದಲ್ಲಿ ಮಾಧ್ಯಮದವರು ವಿಶೇಷವಾಗಿ ನಮಗೆ ತಾವು ತಾವು ಕೇಳ್ತಿದ್ರಿ. ನಮ್ಮ ಉಪಮುಖ್ಯಮಂತ್ರಿಗಳು ಅಂತೂ ಯಾವಾಗಲೂ ಕೂಡ ಬೆಂಗಳೂರನ್ನ ಡಿಕಂಜೆಸ್ಟ್ ಮಾಡಬೇಕು, ಬಿಯಾಂಡ್ ಬ್ಯಾಂಗ್ಳೂರ್ ಹೋಗಬೇಕು ಅಂತೇಳಿ ಇವತ್ತು ಸಹ ಅವರು ಕೂಡ ಸತತವಾಗಿ ತಮ್ಮ ಮಾತುಗಳಲ್ಲಿ ಇವತ್ತು ಸಹ ಹೇಳ್ತಾ ಇರುವಂಥ ತಾವು ಗಮನಿಸಿದ್ರಿ. 75% of this investments, 75% investments ಇವತ್ತು ಬಿಯಾಂಡ್ ಬ್ಯಾಂಗ್ಳೂರ್ ಇದಾವೆ. ಇದ್ರ 10 ಲಕ್ಷ ಕೋಟಿಯಲ್ಲಿ 75%. Happy to share with you. ಅದರಲ್ಲಿ ನಾರ್ತ್ ಕರ್ನಾಟಕಕ್ಕೆ 45% ಇನ್ವೆಸ್ಟ್ಮೆಂಟ್ ಹೋಗ್ತದೆ. 75% ಬಿಯಾಂಡ್ ಬ್ಯಾಂಗ್ಳೂರ್, ನಾರ್ತ್ ಕರ್ನಾಟಕಕ್ಕೆ 45%. ನನಗನ್ಸ್ತದೆ ಸೆಕ್ಟರ್ ವೈಸ್ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ನನಗೆ ಹೇಳ್ಕೊಂತ ಹೋದರೆ ಭಾಳಷ್ಟು ಆಗ್ತದೆ. ಸೆಕ್ಟರ್ ವೈಸು ಸುಮಾರು ಮ್ಯಾನುಫ್ಯಾಕ್ಚರಿಂಗ್ ಮತ್ತು sunrise sectors, aerospace, defence, auto, EV, ASDM ಮತ್ತು R&D, GCCಯಲ್ಲಿ ಸುಮಾರು 1,38,993 ಕೋಟಿ. Manufacturing general, food and agro, textiles, pharma, machinery tools, FMCGಗೆ ಸುಮಾರು 1,05,019 ಕೋಟಿ. Manufacturing, core manufacturing, steel and ಸಿಮೆಂಟ್ಗೆ ಮತ್ತು ಇನ್ನಿತರ ಉದ್ಯಮಗಳು 1,59,843 ಕೋಟಿ. ರಿನ್ಯೂವಬಲ್ ಎನರ್ಜಿಗೆ 4,25,781 ಕೋಟಿ.
Infrastructure and industry ಲಾಜಿಸ್ಟಿಕ್ಸ್ನಲ್ಲಿ city gas distribution, telecom, airports, ಅದರ ಇನ್ಫ್ರಾಸ್ಟ್ರಕ್ಚರ್ಗೆ 1,07,874 ಕೋಟಿ. ಸ್ಟಾರ್ಟಪ್ ಕ್ಯಾಪಿಟಲ್ಗೆ ಇವತ್ತೊಂದು ದಿವಸ 89,838 ಕೋಟಿ, 10,27,378 ಕೋಟಿ. ಇದು ಇನ್ನೂ ಮುಂದುವರಿತದೆ. ಇನ್ನೂ ಕೂಡ ಭಾಳಷ್ಟು ನಾವು ಈ ಸಲ ಎಲ್ಲ MOUಸ್ನ ಹಾಗೆ ಸೈನ್ ಮಾಡಿಲ್ಲ. ನನಗಿನ್ನೂ 3-4 MOUs ಬಂದಿತ್ತು. ಒಬ್ರು $2 ಬಿಲಿಯನ್, ಒಬ್ರು $3 ಬಿಲಿಯನ್ ಇದೆ. ನಾವು ಅದು ವಿಶ್ವಾಸಾರ್ಹತೆಯನ್ನು ನಾವು ಚೆಕ್ ಮಾಡಿ ಒಂದು ದಿವಸ ಅದನ್ನು ಸ್ಕ್ರೀನಿಂಗ್ ಮಾಡಿದ್ದೀವಿ ಈ ಸಲ. ಆಮೇಲೆ ಬಹಳ ಪ್ರಮುಖವಾಗಿ ಎಕ್ಸ್ಪಾನ್ಷನ್ಗಿಂತ ಗ್ರೀನ್ ಫೀಲ್ಡ್ ಎಕ್ಸ್ಪಾನ್ಷನ್ ಮಾಡೋದು ಬ್ರೌನ್ ಫೀಲ್ಡ್ ಅಂತೀವಿ ನಾವು. ಹೊಸದಾಗಿ ಬರುವಂಥ ಉದ್ಯಮಗಳು ಗ್ರೀನ್ ಫೀಲ್ಡ್ ಅಂತೀವಿ. ಅದು 70% ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ಸ್ ಇದಾವೆ. ಕೀ ಇನ್ವೆಸ್ಟ್ಮೆಂಟ್ಸ್ ನಾನು ಒಂದು 25 ಮಾತ್ರ ನಿಮಗೆ ಹೇಳ್ಬಿಡ್ತೇನೆ. ಈ ಕಾಪೀಸು ನಿಮ್ಗೆ ಕೊಡ್ತೀನಿ. JSW group 1,20,000 ಕೋಟಿ ರೂಪಾಯಿ across renewable energy, cement, steel ಮತ್ತು ಅದರ ಅಫಿಲಿಯೇಟ್ ಬಿಸ್ನೆಸ್ಸಸ್ಸು. ಬಾಲ್ಡೋಟಾ ಸ್ಟೀಲ್ ಅಂಡ್ ಪವರ್ ಲಿಮಿಟೆಡ್ 54,000 ಕೋಟಿ ಇಂಟಿಗ್ರೇಟೆಡ್ ಸ್ಟೀಲ್ ಪ್ಲಾಂಟ್ಗೆ. ಲ್ಯಾಮ್ ರಿಸರ್ಚ್ ತಾವು ನೋಡಿದಿರಿ, ಗಮನಿಸಿದಿರಿ, ಕೇಳಿದಿರಿ. ಸೆಮಿ ಕಂಡಕ್ಟರ್ನಲ್ಲಿ one of the finest industries Lam Research. ಇವತ್ತು ಸೆಮಿ ಕಂಡಕ್ಟರ್ ಇದರಲ್ಲಿ 10,000 ಕೋಟಿ ರೂಪಾಯಿ ಸೆಮಿ ಕಂಡಕ್ಟರ್ ಇಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಮತ್ತು R&Dಗೆ ಲ್ಯಾಮ್ ರಿಸರ್ಚ್. ವೋಲ್ವೋ 1,400 ಕೋಟಿ ರೂಪಾಯಿ for manufacturing of EV trucks. ಈ ಸಲ EV trucks ಕೇವಲ ನಮ್ಮ ದೇಶಕ್ಕಷ್ಟೇ ಅಲ್ಲ, ಪ್ಲೀಸ್, ದೇಶಕ್ಕಷ್ಟೇ ಅಲ್ಲ, ದೇಶಕ್ಕಲ್ಲ, ಇಲ್ಲಿಂದ ವಿದೇಶಕ್ಕೆ ರಫ್ತು ಮಾಡ್ತಾರೆ ಎಕ್ಸ್ಪೋರ್ಟ್ಗೆ ಇಲ್ಲಿಂದ ವೋಲ್ವೋ ಇಲ್ಲಿಂದ ಟ್ರಕ್ಸ್ನ. ಆಮೇಲೆ ಸಂವರ್ಧನ ಮದರ್ಸನ್ 3,700 ಕೋಟಿ for manufacturing, engineering and assembly facilities. Safran ಏನು ಏವಿಯಾನಿಕ್ಸ್ನಲ್ಲಿ 225 ಕೋಟಿ. ಹೋಂಡಾ 600 ಕೋಟಿ for manufacturing EV two wheelers. MV Energy 15,000 ಕೋಟಿ for manufacturing solar photovoltaic cells and modules. Rosolac ಕಂಪನಿಯವರು ಟುವರ್ಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸೋಲ್ಗಾಟ್ ಇನ್ಗಾಟ್ ವೇಫರ್ಸ್ಗೆ. ಇಂಟರ್ನ್ಯಾಷನಲ್ ಬ್ಯಾಟರಿ ಕಂಪನಿ, ಈಗಾಗಲೇ ನಾವು ಭೂಮಿ ಪೂಜೆಯನ್ನು ಮಾಡಿದ್ದೀವಿ, 390 ಕೋಟಿ ರೂಪಾಯಿ ಲಿಥಿಯಂ ಅಯಾನ್ ಸೆಲ್ ಮ್ಯಾನುಫ್ಯಾಕ್ಚರಿಂಗ್ಗೆ. ಕ್ರೋನ್ಸ್ is another precision company which is bottling ಇದರಲ್ಲಿ ಭಾಳ ಪ್ರಿಸೈಸ್ ಇದೆ. ನಾವಲ್ಲಿ ಇನ್ನು ಹೋಗಿ ಫ್ಯಾಕ್ಟ್ರಿನೂ ಕೂಡ ವಿಸಿಟ್ ಮಾಡಿದ್ದೀವಿ ನಾವು. ಅದರ ಪ್ರಯುಕ್ತ ಇಲ್ಲಿ ಬಂದಿದ್ದಾರೆ. ಅದು ಸುಮಾರು 315 ಕೋಟಿ ರೂಪಾಯಿ ಒಂದು state of the art bottling manufacturing company. Nidec ಇವತ್ತು ಧಾರವಾಡದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ, ಸುಮಾರು 600 ಕೋಟಿ ರೂಪಾಯಿ manufacturing of motors. TASL ಇದು ಫಾರ್ 1530 ಕೋಟಿ for helicopter final assembly, FAL for Airbus S-125, gun manufacturing, other projects. Wings Vitaria is 350 crores ಇದ್ರು ಕೂಡ ಇದು ವಿಜಯಪುರ, ಗುಲ್ಬರ್ಗ ಆ ಭಾಗದಲ್ಲಿ ಏನು ನಾವು ತೊಗರಿ ಬೆಳಿತೀವಲ್ಲ, ಆ ತೊಗರಿ ಬೆಳೆದ್ರೆ Vitaria is one of the global leaders. Vitaria ಇವತ್ತು ಸಹ ಇಲ್ಲಿ ಇವತ್ತು ಸಹ ವಿಜಯಪುರ ಭಾಗ, ಗುಲ್ಬರ್ಗ ಈ ಭಾಗದಲ್ಲಿ ಇದು ಆಗುವಂತಲಿಕ್ಕೆ ವಿಟೇರಿಯಾ ಇದನ್ನು ಭಾಳ ಫಾಲೋ ಅಪ್ ಮಾಡ್ತಾರೆ. ಯಾಕಂದ್ರೆ ತೊಗರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ತೊಗರಿಯನ್ನು ಬೆಳಿತೀವಿ, ಅದಕ್ಕೆ ವಿಟೇರಾ ಇವತ್ತು ದಿವಸ ಬರ್ತಾ ಇದೆ. ಬಾಲಾಜಿ ವೇಫರ್ಸ್ ಅವರು ಈ ಸ್ನ್ಯಾಕ್ಸ್ ಮತ್ತು ವೇಫರ್ಸ್ನಲ್ಲಿ FMCGಯಲ್ಲಿ ಅದನ್ನು ಅವರು 550 ಕೋಟಿ ಮಾಡ್ತಾರೆ. ಮಹೀಂದ್ರಾ ಸುಸ್ಟೈನ್ ಇವತ್ತು ಪ್ರೈವೇಟ್ ಲಿಮಿಟೆಡ್ 36,000 ಕೋಟಿ ರೂಪಾಯಿ ರಿನ್ಯೂವಬಲ್ ಎನರ್ಜಿ ಕೋಟಿ ಟೂರಿಸಂ ಮಾಡ್ತಾ ಇದ್ದಾರೆ. ಹೀರೋ ಫ್ಯೂಚರ್ ಏಜೆನ್ಸೀಸ್ 22,000 ಕೋಟಿ ರೂಪಾಯಿ ಇವತ್ತೊಂದು ದಿವಸ ರಿನ್ಯೂವಬಲ್ ಎನರ್ಜಿ, ಗ್ರೀನ್ ಹೈಡ್ರೋಜನ್ ಮತ್ತು ಡೆರಿವೇಟಿವ್ಸ್ ಮಾಡ್ತಿದ್ದಾರೆ. ಎಪ್ಸಿಲಾನ್ ಗ್ರೂಪ್ 15,350 ಕೋಟಿ ರೂಪಾಯಿ ಇನ್ವೆಸ್ಟನ್ನು. ಅನೋಡ್ ಮತ್ತು ಕೆಥೋಡ್ ಮೆಟೀರಿಯಲ್ಸ್ ಇದು ನಮ್ಮ ಕುಡ್ತಿನಿ ಇದರಲ್ಲಿ ಇವತ್ತೊಂದು ದಿವಸ ಮಾಡ್ತಾರೆ ವಿಜಯನಗರದಲ್ಲಿ. ಆಮೇಲೆ ಶ್ರೀ ಸಿಮೆಂಟ್ ಲಿಮಿಟ್ಸ್ 8,350 ಕೋಟಿ ರೂಪಾಯಿ integrated plant and clinker grinding. Schneider Electric ಇವತ್ತು 2,247 ಕೋಟಿ ರೂಪಾಯಿ manufacturing electrical products and related research and development R&D ಟೆಕ್ನಾಲಜಿಗೆ 2,247 ಕೋಟಿ ರೂಪಾಯಿ ಮಾಡ್ತಾ ಇದ್ದಾರೆ. ಹಿತಾಚಿ ಎನರ್ಜಿ 1,000 ಕೋಟಿ ರೂಪಾಯಿ ಫಾರ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು R&Dಗೆ. ಹೆವೆಲ್ಸ್ 710 ಕೋಟಿ ರೂಪಾಯಿ ಇವತ್ತು ಸಹ expansion existing manufacturing Tumakuru and also R&D facility at Bangalore. Suzlon Energy 21,950 ಕೋಟಿ ರೂಪಾಯಿ investment of wind power projects and wind turbine green generator manufacturing. ESR Advisors ಸುಮಾರು 2,000 ಕೋಟಿ ರೂಪಾಯಿ for setting up industrial parks and data centers. TVS Motors 2,000 ಕೋಟಿ ರೂಪಾಯಿ ಸುಮಾರು establish of state of art of R&D facility. ಮತ್ತು ಕ್ವಿನ್ನಲ್ಲಿ ಕೂಡ, ಕ್ವಿನ್ನಲ್ಲಿ 10 ಕ್ವಿನ್ನಲ್ಲಿ MOU sign ಆಗಿದ್ದಾವೆ, ಡೊಮೆಸ್ಟಿಕ್ ಮತ್ತು international universities, Saint John University from New York, University of America ಮತ್ತು ಯೂನಿವರ್ಸಿಟಿ ಆಫ್ ಲಿವರ್ಪೂಲ್ ಮತ್ತು ಇನ್ನು ಅನೇಕ ಇದರಲ್ಲಿ ಕ್ವಿನ್ನಲ್ಲಿ ಕೂಡ ಇದು ಮಾಡಿದ್ದಾರೆ. ಒಟ್ಟಾರೆ ನಾವು ಒಂದು ಆಲೋಚನೆ ಮಾಡಿದ ಹಾಗೆ ನಾವು ಪ್ರತಿ ವರ್ಷ ನಾವು ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಪ್ರಾರಂಭ ಮಾಡಿದ್ದೇ ನಾವೇ ಕರ್ನಾಟಕ ರಾಜ್ಯ ಅಂತೇಳಿ. ಈಗ ಎಲ್ಲ ರಾಜ್ಯಗಳು ಕೂಡ ಮಾಡ್ತಾ ಇದ್ದಾರೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್. ಅದು ಅವರ ಹಕ್ಕು, ತಪ್ಪಲ್ಲ, ಅದು ಮಾತು ಬೇರೆ. ಆದರೆ ನಾವು ಈ ಸಲ ವಿಭಿನ್ನವಾಗಿರಬೇಕು. ನಾನು ನಮ್ಮ ಕಮಿಷನರ್ಗೆ ಒಂದೇ ಮಾತಾಡಿದೆ, 10+1 another investment ಬೇಡ, ಮೀಟ್ ಬೇಡ. ಎಲ್ಲರೂ ಮಾಡಿ ಮತ್ತೆ ಮಾಡಿದ್ದೇನೆ ನಾವು ಮಾಡಿದೀವಿ ಅಂದರೆ ಅದರಲ್ಲಿ ಏನಿರೋದಲ್ಲ. We should deviate from this. ಹೋಗಿ ಇವತ್ತು ಹೊಸತನ ಇರಬೇಕು. ಇವತ್ತು ದಿವಸ ನಾವು ಇವತ್ತು ಪ್ರಸ್ತುತ ಏನು ಇವತ್ತು ದಿವಸ ಇನ್ವೆಸ್ಟರ್ಸ್ ಮೀಟ್ ಆಗಬೇಕು ಅಂತೇಳಿ ವಿಭಿನ್ನವಾಗಿ ತಾವು ಗಮನಿಸಿದಿರಿ. ಇವತ್ತು ನಮ್ಮ ಥೀಮ್ ಹಿಡ್ಕೊಂಡು ವಾಲ್ವೋ ಚೇರ್ಮನ್ ಹೇಳಿದ್ರು, ನಮ್ಮ ಥೀಮ್ ರಿನ್ಯೂವಬಲ್, ನಮ್ಮದು ರೀಇಮ್ಯಾಜಿನಿಂಗ್ ಗ್ರೋತ್ ಇದೆ with tech driven, green, inclusive and resilient. ನಾನು ನಿಮ್ಗೆ ಹೇಳಿದ್ದೀನಿ, ಹೊಸ ಒಂದು ನ್ಯೂ ಕೈಂಡ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಇವತ್ತು ದಿವಸ ನಾವು ಹೋಗ್ತಾ ಇದ್ದೀವಿ. ನ್ಯೂ ಕೈಂಡ್ ಆಫ್ ಏನು ಗ್ರೋತ್ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಭಾಳ ಸೂಕ್ತವಾದಂಥ ಇದನ್ನು ಮಾಡಿದ್ದೀವಿ. ಶಶಿ ತರೂರ್ ಅವರು, ಗ್ರೀಸ್ ಪ್ರೈಮ್ ಮಿನಿಸ್ಟರ್ ಕೂಡ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ ಹೇಳ್ತಾ ಇದ್ರು, ಅವರು ತನ್ನ ಸಹ ಭಾಳ ಇದರಿಂದ ನೀವು ಆಯೋಜನೆ ಮಾಡಿದ್ದೀರಿ ಅಂತೇಳಿ. ಈಗ ಭಾಳ ಡಿಫ್ರೆಂಟ್ ಆಗಿ ನಾವು ಎಕನಾಮಿಕ್ಸ್ ಜೊತೆ ಟೈಅಪ್ ಮಾಡಿ ಸ್ಪೀಕರ್ಸು ತಾವು ಗಮನಿಸಿದಿರಿ, ಎಲ್ಲ ಮಾಧ್ಯಮದವರು, ಎಲ್ಲ ಹಾಲ್ಸ್ ಕೂಡ ಮೊಬಿಲಿಟಿ ಇದಾದಾಗ ವಾಲ್ವೋ ಚೇರ್ಮನ್ ಫುಲ್ ಇತ್ತು. ಎಲ್ಲ ಇದರಲ್ಲಿ ಇವತ್ತು ಸಹ ಕಂಟ್ರಿ ಪವಿಲಿಯನ್ಸ್ ಇವತ್ತು 20 ಕಂಟ್ರೀಸ್ ಪ್ರಪ್ರಥಮ ಬಾರಿಗೆ what we ದಾವೋಸ್ನಲ್ಲಿ ನಡೀತದೆ. ಕೆಲವೊಂದನ್ನು ನಾವು ಪಿಕಪ್ ಮಾಡಿದ್ದೀವಿ, ಕಂಟ್ರೀಸು ಪಾರ್ಟಿಸಿಪೇಷನು, ಕಂಟ್ರಿ ಪವಿಲಿಯನ್ಸು ಮತ್ತು ಪ್ರಮುಖವಾಗಿ ನಾವು ವೈಡ್ ರೇಂಜ್ ಆಫ್ ಸ್ಪೀಕರ್ಸು ಮತ್ತು ಯಾವ ರೀತಿ ಇವತ್ತೊಂದು ದಿವಸ ಜಗತ್ತು ಮಾಡಬೇಕು, ನಮ್ಮ ರೋಡ್ ಮ್ಯಾಪ್ ನಮ್ಮ ರಾಜ್ಯದ ಯಾವ ರೀತಿ ಇರಬೇಕು ಅಂತೇಳಿ ತಿಳ್ಕೊಂಡು ಇವತ್ತು ಭಾಳ ವಿಭಿನ್ನವಾಗಿ ಅರ್ಥಪೂರ್ಣವಾಗಿ ಇವತ್ತು ಸಹ ನಾವು ಇದನ್ನು ಮಾಡಿದ್ದೀವಿ. ಇದಕ್ಕೆ ಶ್ರಮಿಸಿದಂಥ ಕಟ್ಟ ಕಡೆಯ ಮನುಷ್ಯನ ಹಿಡ್ಕೊಂಡು ಇವತ್ತು ಮುಖ್ಯಮಂತ್ರಿಗಳವರೆಗೆ, ಉಪಮುಖ್ಯಮಂತ್ರಿಗಳವರೆಗೆ, ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಟ್ರೇಡ್ ಬಾಡೀಸ್ ಇದ್ದಾವೆ ಅವರಿಗೆ ಹಿಡ್ಕೊಂಡು ಮಾಧ್ಯಮದವರು ತಾವು ಸತತವಾಗಿ 4 ದಿವಸ ತಾವು ಪಾಸಿಟಿವ್ ಸ್ಟೋರೀಸ್ ಏನಿದೆ ಕರ್ನಾಟಕದ ಏನೇನು ನಡೀತದೆ ಅಂತ ಪ್ರದರ್ಶನ ಮಾಡಿದ್ರಿ. ಇವತ್ತು ಒಬ್ಬ ಕಾನ್ಸ್ಟೇಬಲ್ ಹಿಡ್ಕೊಂಡು ಇವತ್ತು ಸಹ ಎಲ್ಲರಿಗೂ ಇವತ್ತು ಸಹ ಏನೇನೋ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಟ್ರೇಡ್ ಬಾಡೀಸು ಮತ್ತು ಇನ್ನಿತರ ಯಾರ್ಯಾರು ಸಹಕಾರ ಮಾಡಿ ವೇರಿಯಸ್ ಡಿಪಾರ್ಟ್ಮೆಂಟ್ಸು, ಸಂಪೂರ್ಣ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರಿಗೂ ಕೂಡ ಈ ಜಿಮ್ಮನ್ನು ಯಶಸ್ವಿ ಮಾಡೋದಕ್ಕೆ ಇದು ಎಲ್ಲರ ಒಂದು ಟೀಮ್ ವರ್ಕು, ಎಲ್ಲರ ಒಂದು ಶಕ್ತಿ. ಇವತ್ತು ನಾವು ಕರ್ನಾಟಕ ರಾಜ್ಯ ಈ ಒಂದು ಚಾಲೆಂಜಿಂಗ್ ಟೈಮ್ಸ್ನಲ್ಲಿ when are reimagining growth, ಅಂದರೆ ನಾವು ಮತ್ತು ಹೊಸ ಟೈಪ್ ಆಫ್ ಗ್ರೋತನ್ನು ನೋಡ್ತಾ ಇದ್ದೀವಿ. New kind of growth which will happen, which should be resilient. ನಾವೊಂದು ತಯಾರಾಗಿರಬೇಕು ಅದಕ್ಕೆ. ಬೆಂಗಳೂರು can lead ಅಂತೇಳಿ ನಮ್ಮ ಉಪಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ. ಆ ರೀತಿ ಇವತ್ತು ದಿವಸ ಮಾಡಿದ್ವಿ. ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಗ ಉಪಮುಖ್ಯಮಂತ್ರಿಗಳು ಮಾತನಾಡ್ತಾರೆ. ಸರಿ.
ನೀರು ನೀರು ಮಾಡ್ರಿ, ನೀರು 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 ನೀರು. ನಮಸ್ಕಾರ. ನಮ್ಮ ಯಶಸ್ಸಿನ ಕೈಗಾರಿಕಾ ಸಚಿವರಾದಂಥ MB ಪಾಟೀಲ್ರವರೇ, ಸೆಲ್ವಕುಮಾರ್, ಮಿಸ್ಟರ್ ಗುಂಜನ್ ಅವರು, ಎಲ್ಲ ಮಾಧ್ಯಮ ಸ್ನೇಹಿತರೆ, Karnataka ರಾಜ್ಯ ಇತಿಹಾಸ ಈ ದೇಶಕ್ಕೆ ಒಂದು ದೊಡ್ಡ ಮಾದರಿ. 2000ರಲ್ಲಿ ನಾವೆಲ್ಲ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಪ್ರಾರಂಭ ಮಾಡಿದೆವು, ತಮಗೆ ನೆನಪಿದೆ. ವಿಧಾನಸೌಧ ಬ್ಯಾಂಕ್ವೆಟ್ ಹಾಲಲ್ಲಿ ನಾರಾಯಣಮೂರ್ತಿಯವರ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಿಸಿತು. ಅದಾದ್ಮೇಲೆ 2 ವರ್ಷ 3 ವರ್ಷಕ್ಕೆ ಸತತವಾಗಿ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿಕೊಂಡು ನಾವು ಬಂದಿದ್ದೇವೆ. ಕೆಲವು ಸಕ್ಸಸ್ ಆಗಿದೆ, ಕೆಲವು ಫೇಲ್ ಆಗಿದೆ. ಆದರೆ ಇವತ್ತು ಅನೇಕ ರಾಷ್ಟ್ರದ ಲೀಡರ್ಸ್ ಎಲ್ಲ ಇಲ್ಲಿಗೆ ಬಂದಿದ್ರು. Not only the political leaders, industrial leaders, ಇಡೀ ಪ್ರಪಂಚದಲ್ಲಿ ಇನ್ವೆಸ್ಟ್ ಮಾಡ್ತಾರಂತ ಅನೇಕ ಕಂಪನಿಯ ಮುಖ್ಯಸ್ಥರೆಲ್ಲ ಕೂಡ ಇಲ್ಲಿ ಬಂದಿದ್ರು. ಎಲ್ಲರಿಗೂ ಕೂಡ ಕರ್ನಾಟಕದಲ್ಲಿ ಇರೋ ವಾತಾವರಣ, ಸಿಂಗಲ್ ವಿಂಡೋ ಸಿಸ್ಟಮ್, ಇಲ್ಲಿ ಪರಿಸರ, ಇಲ್ಲಿರುವಂಥ ಒಂದು ಹ್ಯೂಮನ್ ರಿಸೋರ್ಸಸ್, ಇಲ್ಲಿರುವಂಥ talent, knowledge, health care, education, ಇಲ್ಲಿ ಬಂದು ಕೆಲಸ ಮಾಡೋಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಅನ್ನೋದನ್ನ ಅವರೆಲ್ಲ ಕೂಡ ಒಪ್ಪಿರುವುದು. ಈ ಇನ್ವೆಸ್ಟ್ಮೆಂಟ್ಗೆ ಇವತ್ತೇನು ನಾವು 10 ಲಕ್ಷ ಗುರಿ ಇಟ್ಕೊಂಡಿದ್ದೋ, 10 ಲಕ್ಷದ 27,
10,27,000.
10.27,000 crores ಇವತ್ತು ಮುಂದೆ ಬಂದಿದ್ದಾರೆ. 4 ಲಕ್ಷ ಅನೌನ್ಸ್ಮೆಂಟ್ ಮಾಡಿದ್ದಾರೆ. 4 ಲಕ್ಷ .3, 6.23 MOUಗಳನ್ನ ಸೈನ್ ಮಾಡಿದ್ದಾರೆ. ಅವ್ರಿಗೇನೇನು ಸಹಕಾರ ಬೇಕು, ಸಹಾಯ ಮಾಡಬೇಕು ಅಂತೇಳಿ ನಾವೆಲ್ಲ ಕೊಡ್ತೇವೆ ಅಂತೇಳಿ ಈಗಾಗಲೇ ಮಾತು ಕೊಟ್ಟಿದ್ದೇವೆ. ನಮ್ಮ ಹೊಸ ಇಂಡಸ್ಟ್ರಿಯಲ್ ಪಾಲಿಸಿ ಕೂಡ ನಾವು ತಂದಿದ್ದೇವೆ. ಬೆಂಗಳೂರಿಗೆ ಜನಸಂಖ್ಯೆ ಒತ್ತಡ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ 1.4 ಕೋಟಿ ಜನಸಂಖ್ಯೆ ಬೆಂಗಳೂರಾಗಿದೆ. 1 ಕೋಟಿ 10 ಲಕ್ಷ ವಾಹನಗಳು ಬೆಂಗಳೂರಲ್ಲಿ ತಿರುಗಾಡ್ತಾ ಇದೆ. ಇದಕ್ಕೆ ನಾವು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ MB ಪಾಟೀಲ್ರವರು ಮತ್ತು ಅವರ ಟೀಮ್ ಚರ್ಚೆ ಮಾಡಿ, ನಮ್ಮ ಸಂಪುಟದಲ್ಲಿ ಚರ್ಚೆ ಮಾಡಿ, ನಾವು ಇದನ್ನು ಬಿಯಾಂಡ್ ಬ್ಯಾಂಗ್ಳೂರ್ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಹೆಚ್ಚಿಗೆ ಒತ್ತನ್ನು ಕೊಡಬೇಕು. ಜಮೀನನ್ನು ಸ್ವಲ್ಪ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಭೂಮಿ ಮೇಲೆ ಜಾಸ್ತಿ. ಕಾರಣ, ನಮ್ಮ ರಾಜ್ಯದ ಕಡೆ ಇಡೀ ದೇಶ ನೋಡ್ತಾ ಇದೆ. ಸೊ ಅದಕ್ಕೆ ಬಿಯಾಂಡ್ ಬ್ಯಾಂಗ್ಳೂರ್ ಹೋಗಬೇಕು ಅಂತೇಳಿ ಈಗಾಗಲೇ 75% ಜನ ಇನ್ವೆಸ್ಟರ್ಸು, ಟೆಕ್ನಿಷಿಯನ್ಸು, ಲೀಡರ್ಸು ಎಲ್ಲ ಕೂಡ ಇವತ್ತು ಒಪ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಪ್ಪಿದ್ದಾರೆ. ಅವ್ರ ಭರವಸೆ ಏನಪ್ಪ ಅಂತಂದರೆ, ಇಲ್ಲಿ ಭೂಮಿ ಕೊಡ್ತೀವಿ, ಆಮೇಲೆ ಹೊಸದಾಗಿ ನಂಜುಂಡಪ್ಪ ವರದಿಯ ಆಧಾರದ ಮೇಲೆ ಕ್ಯಾಪಿಟಲ್ಲು ಫ್ಲೆಕ್ಸಿಬಲ್ ಇದನ್ನ ಆಪರ್ಚುನಿಟೀಸ್ ಅವ್ರು ಕೊಡ್ತಾ ಇದ್ದೀವಿ. ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸು, ಒಂದು ಕ್ಯಾಪಿಟಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಇನ್ನೊಂದು ಪರ್ಫಾರ್ಮೆನ್ಸ್ ಬೇಸ್ ಲಿಂಕ್ ಇನ್ಸೆಂಟಿವ್ಸ್ ಕೂಡ ಕೊಡ್ತಾ ಇದ್ದೀವಿ. ಅವ್ರು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಂಡು ಹೋಗ್ಬೋದು. ಯಾರು ಇನ್ವೆಸ್ಟ್ಮೆಂಟ್ ಮಾಡೋರು ಯಾರು ಓಡೋಗುದಿಲ್ಲ. ಬಟ್ ಅವ್ರಿಗೆ ಬಿಟ್ಟಿದ್ದು, ಒಂದು ಸತಿ ತಗೊಳ್ಬೋದು, ಎರಡು ಇನ್ಸ್ಟಾಲ್ಮೆಂಟ್ ಮೇಲೆ, ಇಲ್ಲಾಂದ್ರೆ ಪ್ರತಿ ವರ್ಷ ಅವ್ರಿಗೆ ಇನ್ಸೆಂಟಿವ್ಸ್ ಕೂಡ ಅವ್ರು ಮಾಡ್ಕೊಳ್ಬೋದು. ಆಮೇಲೆ ಹೆಣ್ಮಕ್ಳು ಕೂಡ, ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಇವತ್ತು ನಾವೆಲ್ಲ ಕಡೆ ಅವ್ರಿಗೆ ಹೆಚ್ಚಿಗೆ ಪ್ರಾತಿನಿಧ್ಯನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರ ವರ್ಕ್ ಫೋರ್ಸ್ ಕೂಡ ಇವತ್ತು ಜಾಸ್ತಿ ಆಗಿರೋದ್ರಿಂದ ಅವರಲ್ಲಿರೋಂಥ ವಿದ್ಯೆ, ಜ್ಞಾನ, ಟೆಕ್ನಾಲಜಿ, ಕೆಪಾಸಿಟಿ ಯಾವ ಗಂಡಸಕ್ಕಿಂತ ಕಡಿಮೆ ಏನಿಲ್ಲ. ಅವ್ರಿಗೂ ಒಂದು ರಿಸರ್ವೇಷನ್ ಇಂದ ಹಿಡಿದು ಅವ್ರಿಗೂ 5% ಎಕ್ಸ್ಟ್ರಾ ಹೆಣ್ಮಕ್ಳಿಗೆ ಇನ್ಸೆಂಟಿವ್ ಕೊಡಬೇಕು ಅಂತ ಕೂಡ ಇವತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡಿ ಈ ಪಾಲಿಸಿಯನ್ನು ನಾವು ಬಿಡುಗಡೆಯನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಗ್ರೀನ್ ಎನರ್ಜಿ, ಯಾವುದೇ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಗ್ರೀನ್ ಎನರ್ಜಿ ತೆಗೆದುಕೊಂಡು ಅವರು ಮಾಡಿದ್ರೆ ಅದಕ್ಕೂ ಕೂಡ 5% ಇನ್ಸೆಂಟಿವ್ ಕೊಡಬೇಕು ಅಂತ ಕೂಡ ಈಗಾಗಲೇ ನಮ್ಮ ಪಾಲಿಸಿಲಿ ನಾವು ತಂದಿದ್ದೇವೆ. ಆಮೇಲೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗೆ ಕ್ಲೀನ್ ಮೊಬಿಲಿಟಿ ಪಾಲಿಸಿ ಇವತ್ತು ಅದನ್ನು ಇನಾಗ್ರೇಟ್ ಮಾಡಿದ್ದೇವೆ, clean mobility policy. So tourism ಕೂಡ ಒಂದು ಹೊಸ ಹೊತ್ತನ್ನು ಕೊಟ್ಟಿದ್ದೇವೆ. ಇವತ್ತು ಬಹುಶಃ ಎಲ್ಲ ನೀವೆಲ್ಲ ಅಡ್ವರ್ಟೈಸ್ಮೆಂಟಲ್ಲೂ ಕೂಡ ನೀವು ಫ್ರಂಟ್ ಪೇಜಲ್ಲಿ ನೀವು ಹಾಕಿದ್ದೀರಿ, ಭಾಳ ಕ್ಲಿಯರ್ ಆಗಿದೆ ಏನೇನು ಆಫರ್ ಮಾಡ್ತಾ ಇದ್ದೀವಿ, ಎಷ್ಟು ಜಾಗ ಆಫರ್ ಮಾಡ್ತಾ ಇದ್ದೀವಿ ಅಂತೇಳಿ. ಆಮೇಲೆ IT BT ಸೆಕ್ಟರಲ್ಲೂ ಕೂಡ ಇವತ್ತು ಅವರಿಗೆ ಮೊದಲಿಂದ ಕೂಡ ನಾವು ಯಾರಿಗೂ ಮಾರ್ಕೆಟ್ ಏನು ಮಾಡಬೇಕಾಗಿಲ್ಲ, ಇಲ್ಲಿರೋಂಥ ಟ್ಯಾಲೆಂಟ್ ಹಬ್ಬು, ಅದಕ್ಕೆ ಈ ಸೆಮಿ ಕಂಡಕ್ಟರ್ಗೆ ಇಷ್ಟು ಇಲ್ಲಿ ಭಾಳ ಜನ ಮುಂದಕ್ಕೆ ಬರ್ತಾ ಇದ್ದಾರೆ. ಸೊ ಇನ್ನು ಭಾಳ ಅವ್ರದ್ದು ಕಾಂಪಿಟೇಷನ್ ಜಾಸ್ತಿ ಇದೆ. ಈಗಾಗಲೇ ದೊಡ್ಡಬಳ್ಳಾಪುರದ ಹತ್ರ ಫಾಕ್ಸ್ಕಾನ್
20 million iPhones, 20 million iPhones.
Foxconn 20, ಒಟ್ಟು 40,000 ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಅವರು ಮುಂದೆ ಬಂದಿದ್ದಾರೆ. 40,000. ಈಗಾಗಲೇ ನಾವು ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಎಲ್ಲ ಅವ್ರ ಜೊತೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಒಂದು 3-4 ತಿಂಗಳಿಂದ ನಾವು ಅವ್ರಿಗೆ ಮಾಡ್ದೋ. ಸೊ ಹಂಗೆ value chain end to end ಯಾರು ಇದಕ್ಕೆ ತಯಾರು ಮಾಡ್ತಾರೆ ಅವರೆಲ್ಲರೂ ಕೂಡ ಪ್ರೋತ್ಸಾಹವನ್ನು ನಾವು ಮಾಡ್ತಾ ಇದ್ದೀವಿ. ನೀವು ಏರೋ ಶೋಲಿ ಗಮನಿಸಿರ್ಬೋದು, ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದಾದಮೇಲೆ ಇಲ್ಲೂ ಕೂಡ ಭಾಳ ಜನ ಬಂದಿದ್ದರು. ಇಲ್ಲಿ ವಿಮಾನಗಳನ್ನ, ದೊಡ್ಡ ದೊಡ್ಡ ವಿಮಾನ ತಯಾರು ಮಾಡದೆ ಹೋದ್ರು ಕೂಡ 50% ಆಫ್ the parts ಇಲ್ಲೇ ತಯಾರು ಮಾಡೋಂಥ ಒಂದು ದೊಡ್ಡ ನಾಲೆಜ್ ಸೆಂಟರು, ಇದಕ್ಕೆ ಎಲ್ಲ ಮಿಷಿನರಿ ಕಾಂಪೊನೆಂಟ್ಸ್ನ ತಯಾರು ಮಾಡೋಂಥದ್ದು ಇವತ್ತು ಬೆಂಗಳೂರಿನಿಂದನೇ, ಕರ್ನಾಟಕ ರಾಜ್ಯದಿಂದ ಇರದೆ ಬೆಳಗಾಂ ಏರಿಯಲ್ಲಿ ಬಹಳ ಹೆಚ್ಚಿಗೆ ಒತ್ತನ್ನು ಕೊಟ್ಟಿದ್ದನ್ನು ಕೂಡ ನೀವೆಲ್ಲ ಮಾಡಿದ್ದೀರಿ.
ದೇಶದ 65% ನಮ್ಮಲ್ಲಿ, 65%, 65%
ಇಡೀ ದೇಶದಲ್ಲಿ 65% ಏರೋಸ್ಪೇಸು ಡಿಫೆನ್ಸಲ್ಲಿ ಕಾಂಟ್ರಿಬ್ಯೂಷನ್ ಆಗಿದೆ.
aerospace defence.
ಈಗ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ರಾಜನಾಥ್ ಸಿಂಗ್ ಅವರು ಬಂದಿದ್ದರು. He was very clear. ನಮ್ಮ ಕಾಮರ್ಸ್ ಮಿನಿಸ್ಟರ್ ಬಂದಿದ್ರು ಪಿಯೂಷ್ ಗೋಯಲ್ ಅವರು, they are very clear. ಮಿಕ್ಕಿದವ್ರು ಬಿಡಿ, ನಮ್ಮ ರಾಜ್ಯದವರು ಮೂರು ಜನನು ನಮ್ಮ ರಾಜ್ಯದವರು ಬಂದಿದ್ರು. ಬಟ್ ಇವರ ಬದ್ಧತೆ, there is no match for Karnataka capabilities, innovation, man power and culture and tradition ಅನ್ನೋದನ್ನ ಅವರ ಬಾಯಿನಲ್ಲೇ ಅವರು ನಮ್ಮ ರಾಜ್ಯಕ್ಕೆ ಮತ್ತು ಇಡೀ ವಿಶ್ವದ ಎಲ್ಲ ಇನ್ವೆಸ್ಟರ್ಸ್ ಕೂಡ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಕೂಡ ಇವತ್ತು ಹೋಗಿದ್ದಾರೆ. ಇದು ಬರೀ ನಾನು, MB. Patil, Siddaramaiah ಮೂರು ಜನ ಮಾತ್ರ ಮಾಡಿದ್ದೀವಿ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ. ಪರಂಪರೆಯಿಂದ ನಮ್ಗೆ ಬಂದಂಥ ಪರಂಪರೆ ಹಿಂದಿಂದ ಕೂಡ ಸುಮಾರು 30-40 ವರ್ಷದಿಂದ ಅವತ್ತು ಏನು ಜವಾಹರ್ಲಾಲ್ ನೆಹರು ಅವರು ಇಲ್ಲಿ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ ಒಂದು ಅಡಿಪಾಯವನ್ನು ಹಾಕಿದ್ರು. ಅದನ್ನು ಇವತ್ತು ನಾವು ಮುಂದುವರ್ಸ್ಕೊಂಡೋಗಿ ಇನ್ನು ಪ್ರತಿ ವರ್ಷನೂ ಕೂಡ ಹೊಸ ಹೊಸ ಚಿಂತನೆಗೆ ಆಲೋಚನೆಯನ್ನು ಮಾಡ್ತಾ ಇದ್ದೇವೆ. ಹೊಸದಾಗಿ ಈ ವರ್ಷ ನಾವೇನು ಪ್ರಾರಂಭ ಮಾಡಿದ್ದೇವೆ ಅಂತ ಅಂದರೆ, SMEಗಳಿಗೆಲ್ಲ ಒಂದು ಪೋರ್ಟಲ್ ತೀರ್ಮಾನ ಮಾಡಿದ್ದೇವೆ. ಬೈಯರ್ಸು, ಸೆಲ್ಲರ್ಸು ಅವ್ರವ್ರ ಬಿಸ್ನೆಸ್ ಆಪರ್ಚುನಿಟಿನ ಅವರೇ ಕಂಪ್ಲೀಟ್ ಲೆಕ್ಕಾಚಾರ ಹಾಕೊಂಡು ಏನೇನು ಬೇಕೋ ತಿಳ್ಕೊಂಡು ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ. ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ, SME portal. ಇದು ಬೈಯರು ಸೆಲ್ಲರ್ಗೆ ಇಬ್ಬರು ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಮಾಡಿದ್ದೇವೆ. ಇದು ಈ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ಒಂದು ವಿಚಾರ ಇಲ್ಲ ಅನ್ನೋದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆಮೇಲೆ ಆಮೇಲೆ ನಮ್ಮ ಸಿಂಗಲ್ ವಿಂಡೋ ಏಜೆನ್ಸಿ ಈಗ ಏನಿದೆ, ಇನ್ನ ನಾವು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಬಂದ ತಕ್ಷಣ ಅವ್ರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು, ಯಾವ ರೀತಿ ಅವ್ರಿಗೆಲ್ಲ ಏನೇನು ಹರ್ಡಲ್ಸ್ ಇದೆ, ಹರ್ಡಲ್ಸ್ ಎಲ್ಲ ತೆಗಿಬೇಕು, ಅದಕ್ಕೆಲ್ಲ ಕೂಡ ನಮ್ಗೆ ಇನ್ವೆಸ್ಟ್ಮೆಂಟ್ ಬರಲಿ ಅಂತೇಳಿ, more the investment, more the employment, more the employment ಎಲ್ಲರಿಗೂ ಅನುಕೂಲ ಆಗ್ತದೆ, ಟ್ಯಾಕ್ಸಸ್ ನಮಗೆ ಬರ್ತದೆ, ಅನುಕೂಲ ಆಗ್ತದೆ, ರಾಜ್ಯ ಅಭಿವೃದ್ಧಿ ಆಗ್ತದೆ, ದೇಶ ಅಭಿವೃದ್ಧಿ ಆಗ್ತದೆ. ಈ ವಿಚಾರದಲ್ಲಿ ನಾವೆಲ್ಲ ಕೂಡ ಈಗಾಗಲೇ ಹೊರಟಿದ್ದೇವೆ. ಆಮೇಲೆ ಹೊಸದಾಗಿ ನಮ್ಮ MB Patil ಅವರ ಆಲೋಚನೆ, ಯಾರು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಯಾರು ಇಲ್ಲಿ ಬೆಳ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಇವತ್ತು ಅವಾರ್ಡ್ನ ಕೊಡುವಂಥ ಕೆಲಸ ಕೂಡ for the first time we have started, we will continue to it. ಅದಕ್ಕೆ ಎಲ್ಲರಿಗೂ ಕೂಡ ಅವರಿಗೆ ಉತ್ತೇಜನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರಿಗೆಲ್ಲ ನಾವು ಅವಾರ್ಡ್ಸ್ ಅನ್ನು ಕೂಡ ನಿನ್ನೆಯಿಂದ ನಾವು ಕೊಟ್ಟಿದ್ದೇವೆ. ಬಹಳ ಸಂತೋಷದಿಂದ, ಬಹಳ ಅಭಿಮಾನದಿಂದ ಬಂದಂಥ ಗೆಸ್ಟ್ಗಳನ್ನ ಭೇಟಿ ಮಾಡಿ, ಅವರು ಅವಾರ್ಡ್ಸ್ ಅನ್ನು ಸ್ವೀಕಾರ ಮಾಡಿ, ಅವ್ರು ರೆಕಗ್ನಿಷನ್ ಮಾಡಿ, ಈ ಅವಾರ್ಡನ್ನ ನಾನಾಗ್ಲಿ, MB Patil ಆಗಲಿ, ನಮ್ಮ ಸೆಲ್ವಕುಮಾರ್ ಆಗಲಿ, ಗುಂಜನ್ ಅವರಾಗ್ಲಿ ಯಾರೂ ಸೆಲೆಕ್ಟ್ ಮಾಡಲಿಲ್ಲ. ಅದಕ್ಕೊಂದು ಸಪ್ರೇಟ್ ಜೂರಿ ತೀರ್ಮಾನ ಮಾಡಿ ಅವ್ರುಗಳನ್ನೇ ಡಿಸ್ಟಿಕ್ ವೈಸ್ ಇನ್ಸೆಂಟಿವ್ ಕೊಡಬೇಕು, ಡಿಸ್ಟಿಕ್ ವೈಸ್ ಪ್ರೋತ್ಸಾಹ ಕೊಡಬೇಕು ಅಂತ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಕೂಡ ದೊಡ್ಡ ದೊಡ್ಡವ್ರನ್ನ ಆಯ್ಕೆ ಮಾಡೋ ಜೊತೆಗೆ ಡಿಸ್ಟಿಕ್ ಲೆವೆಲಲ್ಲೂ ಕೂಡ.